ದಲಿತ ಸಾಹಿತ್ಯ ಪರಿಷತ್ತು ರಾಜ್ಯ ಘಟಕ ಗದಗ ಇವರ ನೇತೃತ್ವದಲ್ಲಿ ನಗರದ ಪಂಡಿತ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಜೂನ್ ಇಪ್ಪತ್ತೆಂಟು ಹಾಗೂ ಇಪ್ಪತ್ತೊಂಬತ್ತರಂದು ಎರಡು ದಿನಗಳ ಕಾಲ ನಡೆಯುವ ಹನ್ನೊಂದನೇ ಅಖಿಲ ಭಾರತ ದಲಿತ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ನಾಡಿನ ಹೆಸರಾಂತ ಸಾಹಿತಿ ಆಗಿರುವ ಡಾಕ್ಟರ್ ಜಯದೇವಿ ಗಾಯಕವಾಡ ಅವರನ್ನು ದಲಿತ ಸಾಹಿತ್ಯ ಪರಿಷತ್ತಿನ ರಾಜ್ಯ ಕಾರ್ಯಕಾರಿ ಸಮಿತಿ ಆಯ್ಕೆ ಮಾಡಿದೆ ಎಂದು ರಾಜ್ಯಾಧ್ಯಕ್ಷ ಅರ್ಜುನ್ ಗೋಳಸಂಗಿ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಪ್ರಾದೇಶಿಕತೆ ಮತ್ತು ಮಹಿಳಾ ಪ್ರಾತಿನಿಧ್ಯ, ಸಾಹಿತ್ಯ ಸಾಧನೆಯನ್ನು ಪರಿಗಣಿಸಿ ಸರ್ವಾಧ್ಯಕ್ಷರನ್ನು ಆಯ್ಕೆ ಮಾಡಲಾಗಿದೆ ಎಂದು ಹೇಳಿದರು. ಡಾಕ್ಟರ್ ಜಯದೇವಿ ಗಾಯಕವಾಡ ಅವರು ಕಲ್ಯಾಣ ಕರ್ನಾಟಕ ಭಾಗದ ಹೆಸರಾಂತ ಸಾಹಿತಿಗಳಾಗಿದ್ದಾರೆ. ಕನ್ನಡ ಸಾಹಿತ್ಯದ ಎಲ್ಲಾ ಪ್ರಕಾರಗಳಲ್ಲಿ ಇರುವ ಸಾಹಿತ್ಯ ರಚನೆ ಮಾಡಿದ್ದಾರೆ. ಕಾದಂಬರಿ, ಕವನ, ಗಜಲ್, ಜೀವನ ಚರಿತ್ರೆ, ವೈಚಾರಿಕ ಸಾಹಿತ್ಯ, ವಿಮರ್ಶೆ ಮತ್ತು ಸಂಶೋಧನೆ, ಸಂಪಾದನೆ ಮುಂತಾದ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆ ಸಲ್ಲಿಸಿದ್ದಾರೆ ಎಂದು ಅಧ್ಯಕ್ಷರು ಸಂಕ್ಷಿಪ್ತ ಪರಿಚಯ ಮಾಡಿದರು. ನಗರದ ಪಂಡಿತ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ನಡೆಯುವ ಹನ್ನೊಂದನೇ ಅಖಿಲ ಭಾರತ ದಲಿತ ಸಾಹಿತ್ಯ ಸಮ್ಮೇಳನದ ಪ್ರಧಾನ ಆಶಯ ಸಂವಿಧಾನ ಭಾರತ. ಎರಡು ದಿನ ಇದೇ ಆಶಯದ ಹಿನ್ನೆಲೆಯಲ್ಲಿಯೇ ಸಮ್ಮೇಳನದ ಚರ್ಚೆ, ಸಂವಾದಗಳು, ಕವಿಗೋಷ್ಠಿಗಳು ನಡೆಯಲಿವೆ. ಈ ಸಮ್ಮೇಳನವನ್ನು ನಾಡಿನ ಸಂಸ್ಕೃತಿಯ ಚಿಂತಕರು, ಪ್ರಸಿದ್ಧ ಸಾಹಿತಿಗಳಾದ ಬೆಂಗಳೂರಿನ ಪ್ರೊಫೆಸರ್ ಬರಗೂರು ರಾಮಚಂದ್ರ ಅವರು ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಬೆಂಗಳೂರಿನ ಸಾಹಿತಿಗಳು ಹಾಗೂ ಮಾಜಿ ರಾಜ್ಯಸಭಾ ಸದಸ್ಯರಾದ ಡಾಕ್ಟರ್ ಎಲ್ ಹನುಮಂತಯ್ಯ ಅವರು ಸಮ್ಮೇಳನದ ಆಶಯ ನುಡಿಗಳನ್ನು ಆಡಲಿದ್ದಾರೆ. ದಲಿತ ಸಾಹಿತ್ಯ ಪರಿಷತ್ತಿನ ಪುಸ್ತಕಗಳನ್ನು ಡಾಕ್ಟರ್ ಮನು ಬಳಿಗಾರ ಸಾಹಿತಿಗಳು ಹಾಗೂ ಮಾಜಿ ರಾಜ್ಯಾಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಬೆಂಗಳೂರು ಇವರು ಬಿಡುಗಡೆ ಮಾಡುವರು. ದಲಿತ ಸಾಹಿತ್ಯ ಪರಿಷತ್ತು ನೀಡುವ ಗೌರವ ಪ್ರಶಸ್ತಿ ಹಾಗೂ ಪುಸ್ತಕ ಪ್ರಶಸ್ತಿಗಳನ್ನು ನಾಡಿನ ಸಾಹಿತಿಗಳಾದ ಬಳ್ಳಾರಿಯ ಕುಂವಿ ಅವರು ಪ್ರದಾನ ಮಾಡಲಿದ್ದಾರೆ. ಸಮಾರೋಪ ಸಮಾರಂಭದ ಮುಖ್ಯ ಭಾಷಣಕಾರರಾಗಿ ಕರ್ನಾಟಕ ಜಾನಪದ ಅಕಾಡೆಮಿಯ ಅಧ್ಯಕ್ಷರು, ಹೋರಾಟಗಾರರು, ಗಾಯಕರು ಆದ ಶ್ರೀ ಗೊಲ್ಲಹಳ್ಳಿ ಶಿವಪ್ರಸಾದ್ ಅವರು ಆಗಮಿಸುವರು. ಈ ಸಮ್ಮೇಳನದಲ್ಲಿ ಎರಡು ಕವಿಗೋಷ್ಠಿಗಳನ್ನು ಸಂಯೋಜಿಸಲಾಗಿದೆ. ಇದರಲ್ಲಿ ಒಂದು ಮಹಿಳಾ ಕವಿಗೋಷ್ಠಿ ಇರುತ್ತದೆ. ಸರ್ವರಿಗೂ ಸಂವಿಧಾನ, ಮೀಸಲಾತಿ ಒಳಗೆ ಹೊರಗೆ ಎಂಬ ವಿಷಯಗಳ ಕುರಿತು ಎರಡು ಸಂವಾದ ಗೋಷ್ಠಿಗಳಿವೆ. ರಾಯಚೂರು ಜಿಲ್ಲೆಯ ದಲಿತ ಬಂಡಾಯ ಸಾಹಿತ್ಯ ಹಾಗೂ ದಲಿತ ಲೋಕದ ವರ್ತಮಾನ ವಿಷಯಗಳ ಕುರಿತು ಒಂದು ಸಂಕೀರ್ಣ ಗೋಷ್ಠಿಯನ್ನು ಅಳವಡಿಸಲಾಗಿದೆ. ಈ ಭಾಗದ ಚಿತ್ರ ಕಲಾವಿದರ ಚಿತ್ರಕಲಾ ಪ್ರದರ್ಶನ ಹಾಗೂ ಪುಸ್ತಕ ಪ್ರದರ್ಶನ ಮತ್ತು ಮಾರಾಟ ಮಳಿಗೆಗಳನ್ನು ವ್ಯವಸ್ಥೆ ಮಾಡಲಾಗುವುದು. ಒಟ್ಟಾರೆ ಎರಡು ದಿನಗಳ ಕಾಲ ನಡೆಯುವ ಈ ಸಮ್ಮೇಳನದಲ್ಲಿ ಮೂವತ್ತೊಂದು ಜಿಲ್ಲೆಗಳಿಂದ ದಲಿತ ಬಂಡಾಯ ಕವಿ ಸಾಹಿತಿಗಳು, ಪ್ರಗತಿಪರ ಲೇಖಕರು, ದಲಿತ ಚಳುವಳಿಯ ಹೋರಾಟಗಾರರು, ಹೋರಾಟದ ಹಾಡುಗಾರರು, ಕಲಾವಿದರು ಭಾಗವಹಿಸಲಿದ್ದಾರೆ. ದಲಿತ ಲೋಕದ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರನ್ನು ಸನ್ಮಾನ ಮಾಡಿ ಗೌರವಿಸಲಾಗುವುದು ಎಂದು ವಿವರಿಸಿದರು.
ಇವತ್ತು ಪ್ರಮುಖ ಎರಡು ಸಂಗತಿಗಳನ್ನ ತಮ್ಮ ಗಮನಕ್ಕೆ ತರಕ್ಕೆ ಬಯಸ್ತೀನಿ.
ಅಂತ ಮೊದಲನೇದು, ಹಿಂದೆ ತಮಗೆ ಹೇಳಿದ ಹಾಗೆಯೇ ಜೂನ್ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರಂದು ಎರಡು ದಿನಗಳ ಕಾಲ ನಡೆಯತಕ್ಕಂಥ ಹನ್ನೊಂದನೇ ಅಖಿಲ ಭಾರತ ದಲಿತ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿರೋರನ್ನು ಘೋಷಣೆ ಮಾಡತಕ್ಕಂಥ ಈ ಪತ್ರಿಕಾ ಸಭೆ ಕಲ್ಯಾಣ ಕರ್ನಾಟಕದ ಲೇಖಕಿಯಾಗಿ ಗುರುತಿಸಿಕೊಂಡಿರ್ತಕ್ಕಂಥ ಹೆಸರಾಂತ ಬರಹಗಾರರು, ಗಜಲ್ ಬರಹಗಾರರು, ಕನ್ನಡ ಸಾಹಿತ್ಯದ ಎಲ್ಲ ಪ್ರಕಾರಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥ ಯಾದಗಿರಿಯ ಆ ಜಿಲ್ಲೆಯ ಇಟಗಿ ಗ್ರಾಮದ ಡಾಕ್ಟರ್ ಜಯದೇವಿ ಗಾಯಕವಾಡ ಅವರನ್ನು ಹನ್ನೊಂದನೆಯ ಅಖಿಲ ಭಾರತ ದಲಿತ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ ಅನ್ನೋದನ್ನು ತಮ್ಮ ಗಮನಕ್ಕೆ ತರ ಬಯಸ್ತೇನೆ ಅಂತ. ನಮ್ಮದು ಆಯ್ಕೆ ಕ್ರಮ ಏನು ಅನ್ನೋದನ್ನು ತಮ್ಮ ಜೊತೆ ಹಂಚ್ಕೋತೀನಿ ಅಂತ. ನಮ್ಮ ಇದುವರೆಗಿನ ಹತ್ತು ಸಮ್ಮೇಳನದ ಹಾಗೇನೆ ಈ ಹನ್ನೊಂದನೇ ಸಮ್ಮೇಳನ ಸಮ್ಮೇಳನಕ್ಕೂ ಕೂಡ ನಮ್ಮ ಮೂವತ್ತೊಂದು ಜಿಲ್ಲಾ ಅಧ್ಯಕ್ಷರ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡಿವೆ ಅಂತ. ನಾಡಿನ ಹೆಸರಾಂತ ಸಾಹಿತಿಗಳ ಹೆಸರು ಸೂಚಿಸ್ತಾರೆ. ಪತ್ರಿಕೆಗಳ ಮೂಲಕ, ವಾಟ್ಸಾಪ್ ಮೂಲಕ, ಫೇಸ್ಬುಕ್ ಮೂಲಕ ಮುಕ್ತವಾಗಿ ಯಾರು ಬೇಕಾದವರು ಇಂಥವ್ರ ಅಧ್ಯಕ್ಷರಾಗಬಹುದು ಅಥವಾ ಇಂಥವ್ರು ಮಾಡ್ರಿ ಅಂಥೇಳಿ ಅವ್ರ ಹೆಸರುಗಳನ್ನು ಸೂಚಿಸ್ತಾರೆ. ಇವುಗಳನ್ನೆಲ್ಲ ಸಂಗ್ರಹ ಮಾಡಿಕೊಂಡು ನಮ್ಮ ರಾಜ್ಯ ಕಾರ್ಯಕಾರಿ ಸಮಿತಿ ಆಯ್ಕೆ ಮಾಡುವಂಥ ಒಂದು ಕ್ರಮ. ಯಾವ ರೀತಿ ಪರಿಗಣ ಪರಿಗಣಿಸ್ತೀವಿ ಆಯ್ಕೆ ಸಂದರ್ಭ ಅನ್ನೋದನ್ನು ಕೂಡ ಒಂದು ಮಾತು ಹೇಳ್ತೇನೆ. ನಾವು ಇದುವರೆಗೆ ಅವರು ಕನ್ನಡ ಸಾಹಿತ್ಯ ಬಹಳ ಮುಖ್ಯವಾಗಿ ದಲಿತ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆಯೇ ಸಮಗ್ರ ಕೃಷಿ ಮಾಡಿರಬೇಕು. ಒಂದು ಪ್ರಕಾರದ ಕೃಷಿ ಅಲ್ಲ, ಸಮಗ್ರ ಕೃಷಿ ಮಾಡಿರಬೇಕು. ಒಬ್ಬ ಹೆಸರಾಂತ ಬರಹಗಾರ ಗುರುತಿಸಿಕೊಂಡಿರಬೇಕು, ಅವರನ್ನ ಪರಿಗಣಿಸಬೇಕು ಅನ್ನತಕ್ಕಂಥದ್ದನ್ನು ಒಂದು ಕ್ರಮ ಅನುಸರಿಸ್ತೀವಂತ. ಎರಡನೇದು, ಇಲ್ಲಿ ಸಮ್ಮೇಳನ ಮಾಡುವಾಗ ನಮ್ಮಲ್ಲಿ ಏನಾಗ್ತದೆ, ಕರ್ನಾಟಕದ ಒಳಗಡೆ ಉತ್ತರ ಕರ್ನಾಟಕವನ್ನ ಅಥವಾ ಹೈದರಾಬಾದ್ ಕರ್ನಾಟಕವನ್ನ ಸ ಬೇರೆ ಬೇರೆ ಸಂದರ್ಭಗಳಲ್ಲಿ ಸ್ವಲ್ಪ ಕಡೆಗಣಿಸೋದೇ ಹೆಚ್ಚು. ನಾವು ಈ ಕಡೆ ಸಮ್ಮೇಳನ ಮಾಡ್ತಾ ಇರುವಾಗ ಈ ಭಾಗದವರೇ ಸಮ್ಮೇಳನ ಸರ್ವಾಧ್ಯಕ್ಷರಾಗಬೇಕು ಅನ್ನತಕ್ಕಂಥದ್ದು ನಮ್ಮ ಅನೇಕ ಸಭೆಗಳಲ್ಲಿ ಕೂಡ ಚರ್ಚೆ ಆಗಿತ್ತದು. ಹಿಂಗಾಗಿ ಪ್ರಾದೇಶಿಕತೆಯನ್ನು ನಾವು ಎಲ್ಲಿ ಹೋದರೂ ಅದನ್ನು ಸ್ವಲ್ಪ ಅನುಸರಿಸಿವ.
ಹಿಂಗಾಗಿ ಪ್ರಾದೇಶಿಕತೆಗೆ ಅನುಗುಣವಾಗಿ ಮತ್ತು ನಾವು ಹತ್ತು ಸಮ್ಮೇಳನಗಳಲ್ಲಿ ಇದುವರೆಗೆ ಒಬ್ಬರನ್ನು ಮಾತ್ರ ನಾವು ಕೂಡ ಮಹಿಳೆಯರನ್ನು ಮಾಡಿದ್ದೀವಿ. ಅದು ವಿಶೇಷ ಧಾರವಾಡದೊಳಗ ಎಂಟನೆಯ ಯುವ ದಲಿತ ಸಾಹಿತ್ಯ ಸಮ್ಮೇಳನಕ್ಕೆ ಸಮತಾ ದೇಶಪಾಂಡೆ ಒಬ್ಬರನ್ನು ಅಧ್ಯಕ್ಷ ಮಾಡಿದ್ ಬಿಟ್ಟರೆ ನಮಗೂ ಮಹಿಳೆಯರನ್ನು ಮಾಡೋಕ್ಕೆ ಸಾಧ್ಯ ಆಗಿರಲಿಲ್ಲ. ಹಂಗೆ ಹುಡುಕ್ತಿದ್ದೇವೆ ನಾವು, ಅಂದ್ರೆ ಸ್ವಲ್ಪ ಆ ರೀತಿ ಕೆಲಸ ಮಾಡಬೇಕಲ್ಲ. ಹಿಂಗಾಗಿ ನಾವು ಹುಡುಕುತ್ತಿರುವಾಗ ಈ ಸಮ್ಮೇಳನದೊಳಗೆ ನಾವು ಮಹಿಳೆಗೆ ಆದ್ಯತೆ ಕೊಡಬೇಕು, ಸಾಮಾಜಿಕ ನ್ಯಾಯದ ಹಿನ್ನೆಲೆಯೊಳಗೆ ಮತ್ತು ಮಹಿಳಾ ಸ್ಥಾನಮಾನದ ಹಿನ್ನೆಲೆಯೊಳಗೆ ಅದನ್ನು ಪರಿಗಣಿಸಬೇಕು ಅಂತ ರಾಜ್ಯ ಕಾರ್ಯಕಾರಿ ಸಮಿತಿ ಇದನ್ನೆಲ್ಲವನ್ನ ಪರಿಗಣಿಸಿ ಡಾಕ್ಟರ್ ಜಯದೇವಿ ಗಾಯಕವಾಡ ಅವರನ್ನು ಸರ್ವಾಧ್ಯಕ್ಷ ಅಂತ ಆಯ್ಕೆ ಮಾಡ್ತು ಅಂತ. ಸೊ ನಾನು ಹೇಳಿದಾಗಲೇ ಮೂವತ್ತೊಂದು ಜಿಲ್ಲಾ ಅಧ್ಯಕ್ಷರೊಳಗೆ ಕೊಟ್ಟಿರ್ತಕ್ಕಂಥ ಪಟ್ಟಿ ನನ್ನ ಕಡೆ ಸಣ್ಣ ಸಣ್ಣ ಮಾಹಿತಿ ಅದ. ಕೆಲವು ಸಾಹಿತಿಗಳು, ಆಮೇಲೆ ಕೆಲವು ಗಣ್ಯ ಸಾಹಿತಿಗಳು, ಆಮೇಲೆ ನಮ್ಮ ಕೆಲವು ಸಂಘ ಸಂಸ್ಥೆಯವರು, ಬೆಂಗಳೂರು, ಬೀದರ, ಕಲಬುರಗಿ, ಆಮೇಲೆ ಗದಗ ಸಿದ್ಧಾರ್ಥ ಟ್ರಸ್ಟ, ಈ ರೀತಿ ಬೇರೆ ಬೇರೆ ವೇದಿಕೆಯವರು ಸಹಿತ, ಅಂದ್ರೆ ಸಂಘ ಸಂಸ್ಥೆಯವರು ಸಹಿತ ಆ ಪೇಪರ್ ನೋಡಿ, ಆಮೇಲೆ ವಾಟ್ಸಪ್ ನೋಡಿ, ನಮ್ಮ ಸಂಘದಿಂದ ನಾವು ನಿಮಗೊಂದು ಮಾಹಿತಿ ಕೊಡ್ತೇವೆ, ಇಂಥವ್ರನ್ನ ಸರ್ವಾಧ ಸರ್ವಾಧ್ಯಕ್ಷ ಮಾಡ್ರಿ ಅಂತ ಹೇಳಿದ ಮಾಹಿತಿಗಳು. ಹಾಗೇನೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸದಸ್ಯರಾಗಿರ್ತಕ್ಕಂಥ ಮೂರು ಮಂದಿ ಸ್ನೇಹಿತರು ಕೂಡ ಫೋನ್ ಮಾಡೋದ್ರ ಮೂಲಕ ಅವ್ರ ಹೆಸರು ಸೂಚಿಸಿದರು. ಈ ಭಾಗದ ಸಿದ್ದರಾಮ ಅಂಕಲ್ ಅವರು, ಬಾಗಲಕೋಟೆಯ ಮಹಾದೇವ ಬಸರು ಕೂಡ, ಬೆಂಗಳೂರಿನ ಒಬ್ಬ ಮಹಿಳೆ ಮೇಡಮ್ ಅವರು, ಈ ರೀತಿ ಕೆಲವರು. ಆಮೇಲೆ ಯಾರ್ಯಾರ ಹೆಸರುಗಳು ಬಂದೂ ಕೂಡ ನಿಮಗೊಂದು ಸಣ್ಣ ಮಾಹಿತಿ ಹೇಳ್ತೀನಿ ನಾನು. ನಾವು ಅವರ ಹೆಸರು ಸೂಚಿಸಿದವರು ಅದಾರ, ಇದರ ಅಧ್ಯಕ್ಷ ಮಾಡ್ರಿ ಅಂತೇಳಿ, ಎಲ್ಲ ಹನುಮಂತ ಸರ್ನ ಮಾಡ್ರಿ ಅಂತೇಳಿ ಹೆಸರು ಸೂಚಿಸಿದವರು ಅದಾರ. ಸುಮಾರು ಹತ್ತರಿಂದ ಹದಿನೈದು ಹೆಸರುಗಳನ್ನ ಆ ರೀತಿ ಅಷ್ಟು ಜನ ಸೂಚಿಸಿದವರು. ಆಮೇಲೆ ಗವಿಸಿದ್ದಪ್ಪ ಪಾಟೀಲ್ರು ಮಾಡ್ರಿ ಅಂತೇಳಿ ಹೆಸರು ಸೂಚ್ಯಾರ. ವಡ್ಡಗೆರೆ ನಾಗರಾಜ್ ಅವ್ರನ್ನ ಮಾಡ್ರಿ ಅಂತೇಳಿ ಹೆಸರು ಬಂದಿತ್ತು. ಹಾಗೆಯೇ ಸುಳ್ಳದ್ ಅಂತೇಳಿ ಇಲ್ಲಿಯ ವೀರ ಹನುಮಾನ್ ಸರು, ಜೊತೆಗೆ ಕೊಟಗನ ರಾಮಯ್ಯ ಅವರು, ಬಿ ಎಂ ಪುಟ್ಟ ಅವರು. ನಮಗೆ ಹೆಚ್ಚು ಬಂದ ಮಾಹಿತಿ ಅಂತಂದ್ರೆ ಬಿ ಎಂ ಪುಟ್ಟಯ್ಯ, ಎಲ್ ಹನುಮಂತಯ್ಯ, ಇವ್ರ ನಂತರ ಹೆಚ್ಚು ನಮಗೆ ಮಾಹಿತಿ ಬಂದು ಸುಮಾರು ಎರಡುನೂರ ಎಪ್ಪತ್ತೈದಕ್ಕೂ ಹೆಚ್ಚು ಫೋನುಗಳು, ಪತ್ರದ ಮಾಹಿತಿಗಳು, ಅಭಿಪ್ರಾಯಗಳು ಹಂಚಿಕೊಂಡವರು ಡಾಕ್ಟರ್ ಜಯದೇವಿ ಗಾಯಕವಾಡ ಅವರು ಮಾಡಿದ್ರೆ ಸೂಕ್ತ ಅಂತಕ್ಕಂಥ ಮಾಹಿತಿ ಬಂದ ಕಾರಣಕ್ಕಾಗಿ ಒಟ್ಟಾರೆ ಒಂದು ಕ್ರೋಢೀಕರಿಸಿ ಹೇಳೋದಾದ್ರೆ ಒಂದು ಜನಾಭಿಪ್ರಾಯ, ಜಿಲ್ಲಾಧ್ಯಕ್ಷರ ಮಾಹಿತಿ, ಗಣ್ಯ ಸಾಹಿತಿಗಳು, ಸಂಘ ಸಂಸ್ಥೆಗಳ ಮುಖ್ಯಸ್ಥರು, ಅಕಾಡೆಮಿಯ ಕೆಲವು ಸದಸ್ಯರು, ಕೆಲವು ಮಾಜಿ ಸರ್ವಾಧ್ಯಕ್ಷರು, ನಮ್ಮ ಹತ್ತು ಸಮ್ಮೇಳನದಲ್ಲಿರ್ತಕ್ಕಂಥ ಇಬ್ಬರಿಲ್ಲ ನಮ್ಮ ಜೊತೆ, ಉಳಿದವರಲ್ಲಿ ಕೆಲವರು ಬೇರೆ ಬೇರೆ ಸಂದರ್ಭ ಮಾತಾಡೋ, ಈ ಸಲ ಸರ್ವಾಧ್ಯಕ್ಷ ಯಾರು ಮಾಡ್ತೀರಿ ಅಂತ ಹೇಳುವಾಗ ನಾವು ಮಾತಾಡುವಾಗ ಎಚ್ ಟಿ ಕೋತಿ ಅಂತವರು, ಆಮೇಲೆ ಸತ್ಯಾನಂದ ಪಾತ್ರೋಟ್ ಅವರು, ಮೂಡಾಪೇಟೆ ಚಿನ್ನಸ್ವಾಮಿ ಅವರು, ಸರಿ ಆ ಭಾಗದೊಳಗೆ ಇಂಥವ್ರು ಮಾಡಿದ್ರೆ ಸೂಕ್ತ ಚಲೋ ಆಗ್ತದ ಮಾಡ್ರಿ ಅಂತ ಹೇಳಿದ ಅಭಿಪ್ರಾಯಗಳು.
ಈ ಎಲ್ಲ ನಾನು ಆಗಲೇ ಹೇಳಿದಾಗನೇ ಕನ್ನಡ ಸಾಹಿತ್ಯ, ಕನ್ನಡ ದಲಿತ ಸಾಹಿತ್ಯ. ಯಾಕಂದ್ರೆ ಕನ್ನಡ ದಲಿತ ಸಾಹಿತ್ಯದ ಕನ್ನಡ ಸಾಹಿತ್ಯದೊಳಗೆ ದಲಿತ ಸಾಹಿತ್ಯ ಅತ್ಯಂತ ಪ್ರಮುಖ ಘಟ್ಟ. ಈಗ ಎಲ್ಲ ವಿಶ್ವವಿದ್ಯಾಲಯ ಪಠ್ಯವಾಗಿ ಕೂಡ ಅಭ್ಯಾಸ ಮಾಡ್ತಾರೆ, ಒಂದು ಪ್ರಕಾರವಾಗಿಯೇ ಬೆಳೆದದ್ದರಿಂದ ದಲಿತ ಸಾಹಿತ್ಯ ಪರಿಷತ್ತು ಆ ಒಂದು ಮಹಿಳಾ ಆದ್ಯತೆ ಹಿನ್ನೆಲೆಯೊಳಗೆ ಕಲ್ಯಾಣ ಕರ್ನಾಟಕ ಕಲ್ಯಾಣ ಕಲ್ಯಾಣ ಕರ್ನಾಟಕದ ಡಾಕ್ಟರ್ ಜಯದೇವ ಗಾಯಕ್ವಾಡ್ ಅವರನ್ನು ಸರ್ವಾಧ್ಯಕ್ಷರಾಗಿ ಆಯ್ಕೆ ಮಾಡಿಕೊಂಡಿದ್ದನ್ನು ತಮ್ಮ ಗಮನಕ್ಕೆ ತಗೊಂಡು ಬಂದು ಅವ್ರ ಬಗ್ಗೆ ಒಂದು ಸಣ್ಣ ಸಂಕ್ಷಿಪ್ತ ಪರಿಚಯ, ನಾನು ಸಂಪೂರ್ಣ ಹೇಳಕ್ಕೆ ಹೋಗುವುದಿಲ್ಲ. ತಮ್ಮ ಎಲ್ಲ ಮೇಲ್ಗಳಿಗೆ ಈ ಪರಿಚಯ ಪತ್ರವನ್ನು ಮತ್ತು ಜೊತೆಗೆ ಪ್ರೆಸ್ ನೋಟನ್ನು ಮತ್ತು ಅವ್ರ ಭಾವಚಿತ್ರವನ್ನು ಹಾಕ್ತೀವಂತೆ. ಸುಮ್ಮನೆ ಒಂದು ಅವರು ಏನೇನು ಕೆಲಸ ಮಾಡಿದ್ರು ಅನ್ನೋದನ್ನು ಹೇಳೋದಾದ್ರೆ, ಅವರು ಗುರುತಿಸ್ಕೊಂಡಿದ್ದೇ ಗಜಲ್ಕಾರತಿ ಅಂತ ಹೇಳಿ, ಮತ್ತು ಒಳ್ಳೆಯ ಮಾತುಗಾರತಿ. ನೀವು ಅವರು ಟಿ ವಿ ಸಂದರ್ಶನಗಳನ್ನು ನೋಡಿದಾಗಲೇ ಇರಲಿ, ವೇದಿಕೆ ಮೇಲೆಲ್ಲ ಭಾಷಣ ಕೇಳಿದಾಗಲೇ ಇರಲಿ, ಬುದ್ಧ, ಬಸವ, ಅಂಬೇಡ್ಕರ್ ಬಗ್ಗೆ ಅಂಥ ಪೀಳಿಗೆಯಲ್ಲಿ ಬರೆಯುವ ಮಾತಾಡತಕ್ಕಂಥ ದಿಟ್ಟ ಧೀಮಂತ ಮಹಿಳೆ ಅನ್ನೋದ್ರಾಗ ಏನು ಎರಡು ಮಾತಿಲ್ಲ ಜಯದೇವ ಗಾಯಕ್ವಾಡ್ ಅವರು. ಆಮೇಲೆ ಅವರು ಪ್ರಥಮ ದರ್ಜೆ ಸರ್ಕಾರಿ ಕಾಲೇಜಿನ ಚುಟುಕುಪದೊಳಗೆ ತಮ್ಮ ಸರ್ವಿಸ್ ಆರಂಭ ಸೇವೆ ಆರಂಭ ಮಾಡಿ ಈ ಸದ್ಯ ತಮ್ಮ ಮೂಲ ಜಿಲ್ಲೆಯ ಯಾದಗಿರಿಯೊಳಗೆ ಅವರು ಕನ್ನಡ ಪ್ರಾಧ್ಯಾಪಕರಾಗಿ, ಸರ್ಕಾರಿ ಕನ್ನಡ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಾರೆ. ಆ ಚುಟುಕು ಬರೆಯೋದ್ರ ಮೂಲಕ ಅವರು ಸಾಹಿತ್ಯ ಕೃಷಿ ಆರಂಭ ಮಾಡಿರ್ತಕ್ಕಂಥ ಜಯದೇವ ಗಾಯಕ್ವಾಡ್.
ಈ ಸಂದರ್ಭದಲ್ಲಿ Subhash Hodduru, doctor H B Kolkar, doctor Y M Bhajantri, Tairaj Marchatala, doctor Husenappa Amarapur, Shrimati Dharmavati S Nayak ಉಪಸ್ಥಿತರಿದ್ದರು.